ಇದಕ್ಕೆ ಬಹಳ ವಿವರವಾಗಿ ಹೋಗಬೇಕಾದಂತ ಅಗತ್ಯತೆಗಳಿಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲ ಒಂದು ಕಡೆ ವಿಫಲ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಇಲ್ಲ ಸುನೀಲ್ ಕುಮಾರ್ ಅವರೇ, ಮತ್ತೆ ಹೇಳಿ ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಇನ್ಸಿಡೆನ್ಸ್ ಆಗಿದೆ?
ಅಧ್ಯಕ್ಷರೇ, ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ನಿಮ್ಮ ಸಿ ಬಿ I ಏನಾಯ್ತು?
ಮಾನ್ಯ ಅಧ್ಯಕ್ಷ ಹೇಳ್ತೀನಿ, ಕೂತ್ಕೊಳ್ಳಿ,
ಹೇಳಿದ್ಮೇಲೆ ರಾಜಕೀಯ ಮಾಡೋದು
ಸಿ ಬಿ I ಏನಾಯ್ತು?
ಹೇಳ್ತೀನಿ ರೀ, ನೀವ್ ಯಾಕೆ
ನೀವು, ನಮ್ಗೆ
ಬೆಂಕಿ ಹಚ್ಚಿದ್ರಿ,
ಅರ್ಜೆಂಟ್ ಮಾಡ್ತೀರಿ?
ಹೇಳ್ತೀರಾ?
ಇಡೀ
ಹೇಳ್ತೀನಿ,
ಹೇಳಿ, ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಕರಾವಳಿಗೆ ಬೆಂಕಿ ಹಚ್ಚಿದ್ರಿ ನೀವು, ಕರಾವಳಿಗೆ ಬೆಂಕಿ ಹಚ್ಚಿದ್ರಿ.
ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು?
ಪೆರಾಸ್ ಮೇಸ್ತಾ ಕೇಸು
ನೀವು ಕುತ್ಕೊಂಡ್ರೆ ಹೇಳ್ಬೋದು,
ನೀವ್ ಏನ್ ಮಾಡಿದ್ರಿ ಹೇಳಿ.
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರಿ.
ಇಲ್ಲ, ಏನ್ ಹಿಂದೂ ಮುಸ್ಲಿಂ ಮಾಡ್ತೀವಿ ಅಂತ
ನೀವು ಕುತ್ಕೊಂಡ್ ನೀವು
ಪೆರಾಸ್ ಮೇಸ್ತಾ
ಹೇಳ್ತಾ ಇದ್ದಾರೆ.
ಕುತ್ಕೊಂಡ್ರೆ ತಾನೇ ಹೇಳಕ್ಕಾಗೋದು.
ಕೇಸು
ಯಾಕೆ
ಪ್ರತಿಯೊಂದರಲ್ಲೂ ಹಿಂದೂ ಮುಸ್ಲಿಂ,
ಇಡೀ
ಕುತ್ಕೋಬೇಕು
ಹಿಂದೂ
ಮಾನ್ಯ,
ರಾಜ್ಯಕ್ಕೆ ಬೆಂಕಿ
ಮುಸ್ಲಿಂ,
ನಾನು
ಹಾಕಿದ್ರಿ.
ನೀವ್ ಹೇಳಿದೆಲ್ಲ
ಹೇಳ್ಬೇಕಲ್ಲ,
ಬೇರೆ ಇನ್ನೇನೂ ಇಲ್ಲ ನಿಮ್ಗೆ.
ಕೇಳ್ಕೊಂಡಿರ್ಬೇಕಾ ನಾವು?
ನಾನು ಹೇಳ್
ಬರೀ ಹಿಂದೂ ಮುಸ್ಲಿಂ, ಬೇರೆ ಏನೂ ಇಲ್ಲ ನಿಮ್ಗೆ.
ಬ- ಬರೇ ಜಾತಿ ಜಗಳ ಹಚ್ಚೋದ್ರಲ್ಲೇ ಇರ್ತಾರೆ.
ಸರ್ ಅಧ್ಯಕ್ಷರೇ, ಶೋಭಾ
ಹೇಳಿ ಅಧ್ಯಕ್ಷರೇ,
ಸರಿಯಾಗಿ ಮಾತಾಡಿ ನೀವು
ಶೋಭಾ ಕರಂದ್ಲಾಜೆ
ಇಷ್ಟೆಲ್ಲ ಹೇಳ್ತಾ ಇರುವಾಗ
ಸುನಿಲ್ ಅವರೇ, ನೀವು
ಅವರು ಇಡೀ
ಒಬ್ಬ ಅಮಾಯಕನ
ಹಿರಿಯ
ರಾಜ್ಯಕ್ಕೆ ಬೆಂಕಿ
ಬಲಿ
ಮಾಡ್ತಿದ್ದೀರಾ.
ಹಾಕಿದ್ರು ಪೆರಾಸ್ ಮೇಸ್ತಾ
ತಗೊಂಡ್ರಲ್ಲ ಹಿಂದುತ್ವ
ಅಲ್ಲ, ಜೈನ
ಕೇಸಲ್ಲಿ.
ವರ್ಗದವರು.
ಮುನಿಯನ್ನ ತುಳ್ಕೊಂಡ
ಚಿತ್ತರಂಜನ್ ಹತ್ಯೆಯನ್ನ
ಈಗಲೂ ದಾಖಲೆ
ಪರೇಶ್ ಮೇಸ್ತಾ ಎಲ್ಲರೂ
ಕತ್ತರಿಸಾಕಿದ್ ಯಾವ ಸರ್ಕಾರದಲ್ಲಿ?
ಇವತ್ತಿನವರೆಗೆ ನೀವು ನಿಮ್ ಸರ್ಕಾರ ಇದ್ದಾಗ
ಎಲೆಕ್ಷನ್ ಗೆದ್ದವರು ಅವ್ರ ಹೆಸರಲ್ಲಿ,
ಸಿಬಿಐ ಕೊಟ್ರಲ್ಲ,
ಒಂದು
ಪ್ರತಿಯೊಂದರಲ್ಲೂ ಕೂಡ
ಸಿಬಿಐ ಕೊಟ್ರಲ್ಲ,
ಆ ಹುಡುಗನ ಹೆಸರಲ್ಲಿ
ಜೈನ
ಕಾಂಗ್ರೆಸ್
ಏನಾಯ್ತು?
ಮುನಿಯನ್ನ
ಬೆಟ್ಟು
ಹತ್ಯೆ
ಪರೇಶ್
ಅವತ್ತು ಹಾಗೆ
ತುಳ್ಕೊಂಡ ಕತ್ತರಿಸಿದ್ ಯಾವ
ಮೇಸ್ತಾ
ಕೊಲೆ ಆಗಿದೆ.
ಇವತ್ತಿನವರೆಗೆ ನೀವು
ಸರ್ಕಾರದಲ್ಲಿ?
ಹೆಸರ ಮೇಲೆ ಎಲ್ಲರೂ ಗೆದ್ದಿದ್ರು ಎಲೆಕ್ಷನ್.
ಹಿಡಿಲಿಕ್ಕಾಗಿಲ್ಲ. ಚಿ- ಸುನಿಲ್,
ಮಾತಾಡ್ಲಿ ನೋಡೋಣ,
ಏ ಹೌದು, ಪೆರಾಸ್ ಮೇಸ್ತಾ
ಚಿತ್ತರಂಜನ್ ಹತ್ಯೆಯನ್ನು ಇವತ್ತಿನವರೆಗೆ ಹಿಡಿಲಿಕ್ಕಾಗಿಲ್ಲ
ನೆನಪಿರ್ಬೇಕು.
ಅಲ್ಲ,
ಕೇಸಲ್ಲಿ ಇಡೀ ರಾಜ್ಯಕ್ಕೆ
ಅವರಿಗೆ.
ಹೇಳಿ
ಒಬ್ಬ
ಜೈನ ಮುನಿಯನ್ನ ತುಳ್ಕೊಂಡ
ಬೆಂಕಿ ಹಾಕಿದ್ರಿ ನೀವು.
ಹೇಳಿ.
ಕತ್ತರಿಸಿದ್ರಲ್ಲ ಯಾವ ಸರ್ಕಾರದಲ್ಲಿ?
ಪ್ರಿಯಾಂಕಾ ಮಾತಾಡ್ತಾಡ್ರಿ ಅವ್ರು.
ಚಿತ್ತರಂಜನನ್ನ.
ಇಲ್ಲ ಅಧ್ಯಕ್ಷರೇ, ಏನು
ಬಾಲಕೃಷ್ಣ,
ಹೌದು ಹೌದು
ಹಿಂದೂ ಮುಸ್ಲಿಂ ಮಾಡೋದು ಅದು ಇದು ಅದೇ ನಡೆದಿದೆ.
ಬಾಲಕೃಷ್ಣ ಅವ್ರು ಮಾತಾಡ್ತಾರೆ.
ಅಲ್ಲ ಅಧ್ಯಕ್ಷರೇ,
ಇದು ಇವ್ರು
ಎಸ್,
ಮಾನ್ಯ
ಹೇಳಿದೆಲ್ಲ
ಪೆರಾಸ್ ಮೇಸ್ತಾ
ಅಧ್ಯಕ್ಷರೇ,
ಕೇಳ್ತಾ ಏನು
ಕೇಸು
ಮಾತಾಡ್ರಿ.
ಸರ್ಕಾರಿ ಪ್ರಾಯೋಜಿತ ನಾವೆಲ್ಲ
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರು ಶೋಭಾ ಕರಂದ್ಲಾಜೆ ಇವರೆಲ್ಲ ಸೇರ್ಕೊಂಡು.
ಮಾನ್ಯ ಅಧ್ಯಕ್ಷರೇ,
ನೀವು ಆಮೇಲೆ ಉತ್ತರ ಕೊಡೋ ಮುಂದೆ ಹೇಳ್ರಿ.
ಅವತ್ತು ಮಾತಾಡ್ಲಿಲ್ಲ ಇವರು.
ಕ್ಲಾರಿಫಿಕೇಶನ್ ಏನ್ ಸರ್? ಇವ್ರು ಹೇಳಿದೆಲ್ಲ ರೆಕಾರ್ಡಿಗೆ ಹೋಗ್ಬೇಕು, ಇವ್ರು ಹೇಳಿದೆಲ್ಲ ಪತ್ರಿಕೆನಲ್ಲಿ ಬರ್ಬೇಕು, breaking news ಆಗ್ಬೇಕು.
ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರಿ ನೀವು, ಸಿಬಿಐ ಕೇಸ್ ಆದ್ಮೇಲೆ ಏನಾಯ್ತು? ಅದು ಸಹಜ ಕೊಲೆ ಆಯ್ತು. ಅದ್ರ ಬಗ್ಗೆ ಮಾತಾಡ್ರಿ.
ಏನಿದು? ಏನ್ ನಾವ್ ಪ್ರಚೋದನೆ ಕೊಡ್ತಾ ಇದೀವ, ನೀವು ಪ್ರಚೋದನೆ ಕೊಡ್ತಾ ಇದ್ದೀರಾ? ಎಲ್ಲಾನು ಸರ್ಕಾರಿ ಪ್ರಾಯೋಜಿತ ಅಂದ್ರೆ ಏನ್ ಅಧ್ಯಕ್ಷರೇ ಇದು?
ನಾ
ಹೇಳಿ ಫಸ್ಟ್, ಅದು ಹಿಂದೆ ನಡೆದಿದ್ದ ಘಟನೆ ಬಗ್ಗೆ ಹೇಳಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾ-
ಪರೇಶ್ ಮೇಸ್ತಾ ಬಗ್ಗೆ ಮಾತಾಡ್ಲಿ, ತಾವು ಮಾತಾಡಿ. ಎಲ್ಲರೂ ಎಲೆಕ್ಷನ್ ಅದ್ರ ಅವನ ಹೆಸರು ಮೇಲೆ ಗೆದ್ದಿರೋದಲ್ಲ, ಹುಡುಗನ ಹೆಸರು ಮೇಲೆ.
ಮಾನ್ಯ ಅಧ್ಯಕ್ಷರೇ, ಮಾ- ಮಾನ್ಯ ಅಧ್ಯಕ್ಷರೇ, ಆಯ್ತು, ಚರ್ಚೆ ಮಾಡ್ತಾ ಇದೀವಿ.
ಅದ್ರ ಬಗ್ಗೆ ಮಾತಾಡ್ತಾರೆ ಅಧ್ಯಕ್ಷರೇ ಇವ್ರು. ಇವಾಗ ಸಿ ಬಿ I ತನಕ ಹೋಯ್ತು, ಫೊರೆನ್ಸಿಕ್ ರಿಪೋರ್ಟ್ ಬಂತು. ಎಲ್ಲಾರು ಇವ್ರು ಮಾಡೋದ್ ಮಾಡ್ತಾರೆ, ನಮ್ಮ ಮೇಲೆ
ಆಯ್ತಾಯ್ತು, ಮಾತಾಡ್ರಿ ಸುರೇಶ್.
ಕುತ್ಕೋಬೇಕಲ್ಲಿ, ಮಂತ್ರಿಗಳನ್ನ ಕೂರಿಸ್ತಿಲ್ಲ ಅಂದ್ರೆ
ಹಾಕ್ತಾರೆ.
ಅಲ್ಲ, ಅವ್ರು ಕುತ್ಕೋತಾರಪ್ಪ. ನೀವು ನೀವು
ಕುತ್ಕೋಬೇಕಲ್ಲ ಅವ್ರು. ಪದೇ ಪದೇ
ಸರ್
ಪ್ರಾರಂಭ ಮಾಡಿ,
ನೀವು
ಮಾತಾಡಿ.
ನೀವು ಪ್ರಾರಂಭ ಮಾಡಿ ಮತ್ತೆ,
ಮಾತಾಡಿದ್ರೆ
ಲೋಪ ಲೋಪಗಳಿದ್ರೆ ಎತ್ತಿಡೀರಿ,
ನೀವು ಪ್ರಾರಂಭ ಮಾಡಿ ಮತ್ತೆ.
ಮಂತ್ರಿಗಳು ಯಾಕೆ
ಏ, ನೀವು
ಲೋಪ
ಸಭಾಧ್ಯಕ್ಷ,
ನಾನು
ಲೋಪಗಳು
ಪ್ರಾರಂಭ ಮಾಡಿ.
ಕುತ್ಕೊಂಡಿದ್ದಿಲ್ಲ.
ಮಾನ್ಯ
ಲೋಪಗಳಿದ್ರೆ
ನೀವು ಹೇಳಿದ್ದಕ್ಕೆ ಅವ್ರು
ಅಧ್ಯಕ್ಷರೇ,
ಎತ್ತಿಡೀರಿ,
ಮಾನ್ಯ
ಉತ್ತರ ಕೊಡ್ತಾ ಇದ್ದಾರೆ. ನೀವು ಪ್ರಾರಂಭ
ಹೇಳಿ,
ಮಾನ್ಯ
ಮಾಡಿ.
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಸಕಾರಾತ್ಮಕವಾಗಿ ಟೀಕೆ ಮಾಡಿ.
ಸಿಂದಗಿ ಮಾನ್ಯ
ಏನಾದ್ರೂ
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಪ್ರಿಯಾಂಕ್, ಮಾನ್ಯ
ಸಲಹೆ ಇದ್ರೆ ಕೊಡ್ಲಿ.
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಸಿಂದಗಿಯಲ್ಲಿ ಪಾಕಿಸ್ತಾನ ಧ್ವಜ ಯಾರು ಹಾರಿಸಿದ್ರು? ಸಿಂದಗಿಯಲ್ಲಿ ಯಾರು ಹಾರಿಸಿದ್ರು? ಸಿಂದಗಿಯಲ್ಲಿ ಯಾರು ಯಾಕೆ ಹಾರಿಸಿದ್ರು?
ಮಾನ್ಯ ಅಧ್ಯಕ್ಷರೇ, ಬಹಳ ಮಾತಾಡ್ತಾ ಇದ್ದಾರೆ.
ಬಿಜೆಪಿ ಬಿಜೆಪಿಯ ಯಾವುದೇ ಒಂದು
ಯಾಕೆಂದ್ರೆ ಬೆಂಕಿ ಹಚ್ಚಬೇಕು, ಜನರನ್ನ ಹೊಡಿಬೇಕು. ನೀವು ಯಾವ್ದು ಜನಪರ ಕೆಲಸ ಮಾಡಲ್ಲ, ಜನರನ್ನ ದಾರಿ ತಪ್ಪಿಸಿ ಅವರನ್ನ ನೀವು ನಿಮ್ಮ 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 ಕಡೆ ತಗೊಳ್ಬೇಕು.
ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರಂದ್ರು? ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರಂದ್ರು?
ಮಾನ್ಯ ಅಧ್ಯಕ್ಷರೇ,
ಪ್ರಶಾಂತ್ ಪೂಜಾರಿ ಹತ್ಯೆ ಯಾರು ಮಾಡಿದ್ರು?
ನಾವು ಪಾಕಿಸ್ತಾನ ವಿರೋಧಿ ಅಲ್ಲ.
ಯಾರು ಮಾಡಿದ್ರು ಪ್ರಶಾಂತ್?